ನಿನ್ನೆ ದಿವಸ ವಿಧಾನಮಂಡಲ ಅಧಿವೇಶನದಲ್ಲಿ ನಮ್ಮ ಪರವಾಗಿ ಯಾರೂ ಧ್ವನಿ ಎತ್ತಿಲ್ಲ ಅಲೆಮಾರಿಗಳು. ಯಾಕಂದರೆ ನಮ್ಮಲ್ಲಿ ಒಬ್ಬ ಜಿಲ್ಲಾ ಪಂಚಾಯತ್ ಮೆಂಬರ್ ಇಲ್ಲ. ಮಾದಿಗ ಸಮುದಾಯ ನಮಗೆ ಬೆನ್ನೆಲುಬಾಗಿ ನಿಂತಿದೆ. ಯಾಕಂದರೆ ಅವರಿಗೆ ಮೀಸಲಾತಿ ದೊರಕಿಸ್ಕೊಟ್ರು ಸಂಭ್ರಮಾಚರಣೆ ಮಾಡಿಲ್ಲ. ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಿಂದ ಬೆಂಗಳೂರು ಚಲೋ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಸಾಧ್ಯವಾದರೆ ಸರ್ಕಾರದ ಗಮನಕ್ಕೆ ತರುವ ವಿಧಾನಸೌಧ ಮುತ್ತಿಗೆ ಹಾಕುವಂಥ ಕಾರ್ಯಕ್ರಮ ಕೂಡ ನಾಳೆ ಇದೆ.
ಒಳ ಮೀಸಲಾತಿ ವಿರುದ್ಧ, ಒಳ ಮೀಸಲಾತಿಯ ವರ್ಗೀಕರಣದ ಅವೈಜ್ಞಾನಿಕತೆ ವಿರುದ್ಧ ಮತ್ತೊಮ್ಮೆ ಆಕ್ರೋಶ ಭುಗಿಲೆದ್ದಿದೆ. ಅಲೆಮಾರಿ ಸಮುದಾಯದ ಮುಖಂಡರಾದಂತಹ ಕಿರಣ್ ಅವರು ನಮ್ಮೊಂದಿಗಿದ್ದಾರೆ. ಇವರು ಗೋಸಂಗಿ ಸಮುದಾಯದವರು. ಸರ್ಕಾರ ಮಾಡಿರುವಂತಹ ಈ ಎಡವಟ್ಟಿನ ಮುಂದಿನ ನಡೆ ಏನು, ಇವರ ಸಮುದಾಯ ಹೇಗೆ ನೋಡುತ್ತೆ ಎಂಬುದನ್ನು ಅವರಿಂದಲೇ ಕೇಳಿ ತಿಳ್ಕೊಳ್ಳೋಣ. ಕಿರಣ್ ಅವರೇ, ಸರ್ಕಾರದ ಈ ನಿಲುವನ್ನು ಹೇಗೆ ನೋಡ್ತೀರಿ ಮತ್ತು ಮುಂದಿನ ನಡೆ ಏನು?
ನಿನ್ನೆ ದಿವಸ ನಾವು ಈ ಶುಭ ವಾರ್ತೆ ಬರುತ್ತೆ, ನಮ್ಮ ಮಕ್ಕಳ ಮುಂದಿನ ಭವಿಷ್ಯ ಭಾಳ ಉಜ್ವಲವಾಗಿರುತ್ತೆ ಅಂಥೇಳಿ ನಾವೆಲ್ಲ ನಮ್ಮ ಜಿಲ್ಲಾ ಕೇಂದ್ರಗಳಿಂದ ಬೆಂಗಳೂರು ಫ್ರೀಡಂ ಪಾರ್ಕಿಗೆ ಬಂದು ಕಾಯ್ತಾ ಇದ್ವಿ. ನನ್ನ ಮಗಳು ಕೂಡ ಪಾಪ ಮಾತೆತ್ತಿದ್ರೆ ನೀವು ಬೆಂಗಳೂರು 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 ಚಲೋ, ಬೆಂಗಳೂರು ಚಲೋ, ಬೆಳಗಾವಿ ಚಲೋ ಅಂತೇಳಿ ಹೋಗ್ತಾ ಇರ್ತೀರ, ಏನಕ್ಕೆ ಅಪ್ಪ ಅಂತ ಕೇಳಿದಾಗ, ನಾವು ನಮ್ಮ ಸಣ್ಣ ಸಮುದಾಯ 2461 ಜನ ಇದ್ದೀವಿ ನಾವು ಕರ್ನಾಟಕದಲ್ಲಿ ಗೋಸಂಗಿ ಸಮುದಾಯದಿಂದ. ಮಗಳೇ, ನಾವಂತೂ ವ್ಯಾಪಾರ, ಸಂತೆ, ಸೂಜಿ ಪಿನ್ನ, ಗುಂಡು ಪಿನ್ನು, ಟೇಪು, ಬಳೆ ವ್ಯಾಪಾರ ಮಾಡ್ಕೊತ ನಮ್ಮ ಜೀವನ, ನಮ್ಮ ಅಜ್ಜ ಅಜ್ಜಿ ಹಾಕಿದ ಬೇಲಿ, ಅಪ್ಪ ಅಮ್ಮ ಹಾಕಿದ ಮರ ಅಂತೇಳಿ ನಾವು ಅದರಲ್ಲೇ ಕಾಲ ಕಳ್ಕೊತ ಬಂದ್ವಿ. ನಮ್ಮಂತೆ ನಿಮ್ಮ ಭವಿಷ್ಯ ಆಗಬಾರ್ದು. ನಮ್ಮ ಪಾಲಿಗೆ ದೇಶದ ಸರ್ವೋಚ್ಚ ನ್ಯಾಯಾಲಯ ಇವತ್ತು ಒಂದು ಮಹತ್ವವಾದ ತೀರ್ಪು ಕೊಟ್ಟಿದೆ. ಅದರ ಪ್ರಕಾರವಾಗಿ ರಾಜ್ಯ ಸರ್ಕಾರ ನಾಗಮೋಹನ್ ದಾಸ್ ಅವರು ವರದಿ ಯಥಾವತ್ತಾಗಿ ಅನುಷ್ಠಾನಕ್ಕೆ ತರುತ್ತೆ ಅಂತೇಳಿ ನಾವೆಲ್ಲ ನಂಬಿ ನಿನ್ನೆ ದಿವಸ ಸಂಭ್ರಮಾಚರಣೆಯಲ್ಲಿ ಪಾಲ್ಗೊಳ್ಳೋದಕ್ಕೆ ನನ್ನಂತೆ ಸಣ್ಣ ಸಣ್ಣ ಸಮುದಾಯಗಳು 50 ಜನ 40 ಜನ ಇರ್ತಕ್ಕಂಥ ಸಣ್ಣ ಸಣ್ಣ ಸಮುದಾಯಗಳು ಕೂಡ ಕೂಗು ಸರ್ಕಾರಕ್ಕೆ ಕೇಳುತ್ತೆ. ಆ ಸರ್ಕಾರ ನಮ್ಮೆಲ್ಲರ ಪಾಲಿಗೆ ಬೆಳಕಾಗಿ ಬರುತ್ತೆ ಅಂತೇಳಿ ನಾವೆಲ್ಲ ಬಂದಿದ್ವಿ. ಆದರೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಅದು ಯಾವ ಒತ್ತಡನೋ ಗೊತ್ತಿಲ್ಲ, ಸರ್ಕಾರದ ಕಣ್ಣೊರೆಸೋ ನೀತಿ ಮತ್ತೊಮ್ಮೆ ಸಾಬೀತಾಗಿದೆ. ಸರ್ಕಾರಕ್ಕೆ ಸಣ್ಣ ಸಣ್ಣ ಸಮುದಾಯಗಳ ಬೆಂಬಲ ಬೇಕಾಗಿಲ್ಲ. ಸರ್ಕಾರ ಯಾವತ್ತು ಜಾತಿ ಆಧಾರಿತ, ಜನಸಂಖ್ಯೆ ಆಧಾರಿತ ರಾಜಕಾರಣ ಮಾಡ್ಕೊತ ಬಂದಿದೆ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತೊಮ್ಮೆ ಸಾಬೀತುಪಡಿಸಿದ್ದಾರೆ. ಮುಖ್ಯಮಂತ್ರಿಗಳು ಈಗಿನ ದೇವರಾಜ ಅರಸರು ಆಗ್ತಾರೆ, ನಮ್ಮೆಲ್ಲರ ಬಾಳಿನ ಬೆಳಕಾಗ್ತಾರೆ ಅಂದ್ಕೊಂಡಿದ್ವಿ. ನಮ್ಮೆಲ್ಲರ ಬಾಳಿನ ನಿನ್ನೆಗೆ ನಮ್ಮೆಲ್ಲರ ಆತ್ಮಹತ್ಯೆ ಆಗಿದೆ. ಮತ್ತೊಮ್ಮೆ ಸ್ವತಂತ್ರ ಬಂದು 79 ವರ್ಷಗಳ ನಂತರದಲ್ಲೂ ನಮ್ಮ ಸ್ಥಿತಿ ಕೇಳೋರಿಲ್ಲದಾಗಿದೆ. ನಮ್ಮ ಸ್ಥಿತಿ ಎಲ್ಲಿಗಾಗಿದೆ ಅಂದರೆ, ನಿನ್ನೆ ದಿವಸ ವಿಧಾನಮಂಡಲ ಅಧಿವೇಶನದಲ್ಲಿ ನಮ್ಮ ಪರವಾಗಿ ಯಾರೂ ಧ್ವನಿ ಎತ್ತಿಲ್ಲ ಅಲೆಮಾರಿಗಳು. ಯಾಕಂದರೆ ನಮ್ಮಲ್ಲಿ ಒಬ್ಬ ಜಿಲ್ಲಾ ಪಂಚಾಯತ್ ಮೆಂಬರ್ ಇಲ್ಲ.
ಗ್ರಾಮ ಪಂಚಾಯತಿನೂ ಇಲ್ಲ, ನಮಗೆ ರಾಜಕೀಯ ಪ್ರಾತಿನಿಧ್ಯನೇ ಇಲ್ದೆಲ್ಲ ಇರ್ತದೆ, ನಾವು ಬೆಳೆಯೋದಕ್ಕೆ ಅವಕಾಶನೇ ಆಗಲಿಲ್ಲ. ಸಪೋಸ್ ಯಾರು ನಮ್ಮ ನಾಯಕರುಗಳು MLAನೋ MPನೋ ನಿನ್ನೆ ದಿವಸ ಆ ಸದನದಲ್ಲಿದ್ದರೆ, ಕ್ಯಾಬಿನೆಟಲ್ಲಿ ಇದ್ದಿದ್ರೆ ನಮಗೊಂದು ನ್ಯಾಯ ದೊರಕಿಸ್ಕೊಡ್ತಿದ್ದು. ಆ ಕನಸು ಮತ್ತೆ ಒಮ್ಮೆ ನುಚ್ಚುನೂರಾಗಿದೆ. ಈಗ ಮತ್ತೆ ನಾವು ನ್ಯಾಯಾಲಯದ ಮೊರೆ ಹೋಗ್ಬೇಕು ಅಂತ ಇದ್ದೀವಿ. ನಮ್ಮ ನಾಯಕರುಗಳು, ನಮ್ಮ ಅಲೆಮಾರಿ ಒಕ್ಕೂಟ ಏನು ತೀರ್ಮಾನ ಮಾಡುತ್ತೆ ಆ ಪ್ರಕಾರವಾಗಿ ನಡ್ಕೊಂಡು ಮತ್ತೊಮ್ಮೆ ನಾವು ಅನಿರ್ದಿಷ್ಟ ಅವಧಿ ಅಹೋರಾತ್ರಿ ಧರಣಿಗೆ ಕೂರೋದಕ್ಕೆ ಸನ್ನದ್ಧರಾಗಿದ್ದೀವಿ. ನಮ್ಮ ರಾಜ್ಯದ ಎಲ್ಲ 49 ಸಮುದಾಯಗಳ ಜನರು ಸಾಗರೋಪಾದಿಯಲ್ಲಿ ನಾಳೆ ದಿವಸ ಬೆಂಗಳೂರು ಫ್ರೀಡಮ್ ಪಾರ್ಕಿಗೆ ಬರ್ತಾ ಇದ್ದಾರೆ. ಬೆಂಗಳೂರು ಚಲೋ ಕಾರ್ಯಕ್ರಮ ಅಂದ್ಕೊಂಡಿದ್ದೀವಿ. ನಮ್ಮ ಹೋರಾಟ ಅವಿರತವಾಗಿ ನಿಲ್ಲಲ್ಲ. ನಮಗೆ ನ್ಯಾಯ ದೊರಕುವವರೆಗೂ ನಮ್ಮ ಹೋರಾಟ ಸದಾ ನಡೀತು.
ನಿಮ್ಮ ಈ ಹೋರಾಟಕ್ಕೆ ಈಗಾಗಲೇ ಪಾಲನ್ನ ಪಡೆದಿರುವಂತಹ ಸಮುದಾಯಗಳ ಬೆಂಬಲ ಹೇಗಿದೆ? ಏನು ವಲಯ ಮಾದಿಗ ಸಮುದಾಯದ ಬೆಂಬಲ ನಿಮಗೆ ಸಿಗ್ತಾ ಇದೆಯಾ ಏನಂತ?
ಇಲ್ಲ, ನಾವು ಯಾವತ್ತೂ ನಮ್ಮ ತಂದೆ ತಾಯಿ ನಾವು ಕೇಳ್ತಾ ಇದ್ವಿ, ಅವ್ರದ್ದು ಇಷ್ಟು ಎಕರೆ ಜಾಗ ಇದೆ, ಅವ್ರದ್ದು ಇಷ್ಟು ಎಕರೆ ಜಾಗ ಇದೆ, ನಮಗೇನಪ್ಪ ಆಸ್ತಿ ಅಂತೇಳಿ ನಮ್ಮ ತಂದೆ ತಾಯಿಯಲ್ಲಿ ಕೇಳಿದಾಗ, ನಿಮಗೆ ಆಸ್ತಿ ಮಾಡೋ ಅನಿವಾರ್ಯತೆಯೇ ಇಲ್ಲ, ನಿಮ್ಮ ಆಸ್ತಿ ಮಾದಿಗ ಸಮುದಾಯ, ಮಾದಿಗ ಸಮುದಾಯ ನಿಮ್ಮ ಜೊತೆಯಲ್ಲಿ ಎಲ್ಲಿವರೆಗೂ ಇರುತ್ತೆ ಅಲ್ಲಿವರೆಗೂ ನೀವು ಮುನ್ನಡಿತಾ ಇರ್ತೀರಿ. ನಿಮ್ಮ ಆಸ್ತಿನೇ ನಿಮ್ಮ ಅಣ್ಣ ತಮ್ಮದಿರು ಮಾದಿಗ ಸಮುದಾಯ. ಮಾದಿಗ ಸಮುದಾಯ ನಮಗೆ ಬೆನ್ನೆಲುಬಾಗಿ ನಿಂತಿದೆ. ಯಾಕಂದರೆ ಅವರಿಗೆ ಮೀಸಲಾತಿ ದೊರಕಿಸ್ಕೊಟ್ರು ಸಂಭ್ರಮಾಚರಣೆ ಮಾಡಿಲ್ಲ. ಸಂಭ್ರಮಾಚರಣೆ ಮಾಡ್ದಲೇ ನಮ್ಮ ಬೆನ್ನೆಲುಬಾಗಿ ನಿಮಗೆ ಯಾವಾಗ 1% ಅಲೆಮಾರಿಗಳಿಗೆ ಸರ್ಕಾರ ಆದೇಶ ಮಾಡುತ್ತೆ ಆವಾಗ ನಮ್ಮ ನಿಜವಾದ ಹೋರಾಟಕ್ಕೆ ಅರ್ಥ ಬರುತ್ತೆ ಅಂತೇಳಿ ಮಾದಿಗ ಸಮುದಾಯ ನಮಗೆ ಬೆನ್ನೆಲುಬಾಗಿ ನಿಂತಿದೆ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ನಾಳೆ ಒಟ್ಟಾಗೆ ಬೆಂಗಳೂರು ಚಲೋ ಮಾಡ್ತಾ ಇದ್ದೀರಾ?
ಹೌದು, ನಮ್ಮ ರಾಜ್ಯದ ಸುಮಾರು 49 ಸಣ್ಣ, ಅತಿ ಸೂಕ್ಷ್ಮ, ಸೂಕ್ಷ್ಮ ಮತ್ತು ಅತಿ ಸೂಕ್ಷ್ಮ ಸಮುದಾಯಗಳು ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಿಂದ ಬೆಂಗಳೂರು ಚಲೋ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಸಾಧ್ಯವಾದರೆ ಸರ್ಕಾರದ ಗಮನಕ್ಕೆ ತರುವ ವಿಧಾನಸೌಧ ಮುತ್ತಿಗೆ ಹಾಕುವಂಥ ಕಾರ್ಯಕ್ರಮ ಕೂಡ ನಾಳೆ ಇದೆ.
ಇದಿಷ್ಟು ಅಲೆಮಾರಿ ಸಮುದಾಯದ ಮುಖಂಡರಾದಂತಹ ಕಿರಣ್ ಅವರ ಅಭಿಪ್ರಾಯಗಳು. ಅವರ ಹೋರಾಟ ಕೂಡ ಯಶಸ್ವಿಯಾಗಲಿ ಎಂಬುದು ಕೂಡ ನಮ್ಮೆಲ್ಲರ ಆಶಯ. ಕ್ಯಾಮ್ರಾ ಪರ್ಸನ್ ಅಮೀನ್ ಜೊತೆ ಯತಿರಾಜ್ ಬ್ಯಾಲಹಳ್ಳಿ, ಬೆಂಗಳೂರು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.